ನಮಸ್ಕಾರ. ನಿಂತಾನ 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 ವಿಠಲ ನಿಂತಾನ, ನಿಂತಾನ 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 ವಿಠಲ ನಿಂತಾನ. ಟೊಂಕದ ಮೇಲೆ ಕಂಕಣ ಕರಗಳ ನಿರಿಸಿ ನಗುತ ನಿಂತಾನ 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 ವಿಠಲ ನಿಂತಾನ. ಬೆಡಗಿನ ಪೀತಾಂಬ್ರ ಊಟಾನ, ಬೆಳೆಸುವ ಮಣಿ ಮುಕುಟ ಈಟಾನ. ಬೆಡಗಿನ ಪೀತಾಂಬ್ರ ಊಟಾನ, ಬೆಳೆಸುವ ಮಣಿ ಮುಕುಟ ಈಟಾನ. ಕೊರಳೊಳು ತುಳಸಿಯ ಮಾಲೆಯ ಧರಿಸಿ ಕೊರಳಲೂದುತ ನಿಂತಾನ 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 ವಿಠಲ ನಿಂತಾನ. ರಕ್ಕಸರ ಸೊಕ್ಕನು ಧಿಕ್ಕರಿಸ್ಯಾನ, ರುಕ್ಮಿಣಿ ಪಕ್ಕದಲ್ಲಿ ನಿಂತಾನ. ರಕ್ಕಸರ ಸೊಕ್ಕನು ಧಿಕ್ಕರಿಸ್ಯಾನ, ರುಕ್ಮಿಣಿ ಪಕ್ಕದಲ್ಲಿ ನಿಂತಾನ. ರಾಮಕೃಷ್ಣ ವಿಠಲ ನಾನೆ ಎನ್ನುತ್ತ ನಾಟ್ಯವ ನಟಿಸ್ಯಾನ. ನಿಂತಾನ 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 ವಿಠಲ ನಿಂತಾನ. ಗೋಕುಲದೊಳಗವ ಆಡ್ಯಾನ, ತಿರುಪತಿ ಗಿರಿಯನು ಏರ್ಯಾನ. ಗೋಕುಲದೊಳಗವ ಆಡ್ಯಾನ, ತಿರುಪತಿ ಗಿರಿಯನು ಏರ್ಯಾನ. ಪಂಡರಪುರದ ಪಾವನ ನೆಲದೊಳು ಪಾದವನೂರಿ ನಿಂತಾನ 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 ವಿಠಲ ನಿಂತಾನ. ಶಬರಿಗೆ ದರುಶನ ಕೊಟ್ಟಾನ, ಕಂಸನ ಕೊಂದು ಬಿಟ್ಟಾನ. ಸಾಧ್ವಿ ಶಿರೋಮಣಿ ರಕಸುಗೆ ಸಗದ ಬೆಳಕನು ತೋರ್ಯಾನ. ನಿಂತಾನ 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 ವಿಠಲ ನಿಂತಾನ. ಭಕ್ತರ ಮನದಲ್ಲಿ ಇದ್ದಾನ, ಬಾ ಅನ್ನು ಆಗಲೇ ಬರುತ್ತಾನ. ಭಕ್ತರ ಮನದಲ್ಲಿ ಇದ್ದಾನ, ಬಾ ಅನ್ನೋ ಆಗಲೇ ಬರುತ್ತಾನ. ಭೋಗಾಪುರೇಶನ ಭಜಿಸಿದವರಿಗೆ ಬೇಡಿದ ಭಾಗ್ಯವ ಕೊಟ್ಟಾನ. ನಿಂತಾನ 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 ವಿಠಲ ನಿಂತಾನ. ಟೊಂಕದ ಮೇಲೆ ಕಂಕಣ ಕರಗಳ ನಿರಿಸಿ ನಗುತ ನಿಂತಾನ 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 ವಿಠಲ ನಿಂತಾನ, ನಿಂತಾನ ವಿಠಲ ನಿಂತಾನ, ನಿಂತಾನ ವಿಠಲ ನಿಂತಾನ.